ನಮಸ್ತೆ ಎಲ್ರಿಗೂ, ನಾನು ಸಾಕ್ಷಿ ಸುನೀಲ್. ನನಗೊಂದು ಬೆಳಿಗ್ಗೆ ಒಂದು ನಾಯಿಯ ವಿಡಿಯೋ ಬಂತು. ಇಲ್ಲೇ ಸುರತ್ಕಲ್ ಕುಳಾಯಿ ಹತ್ರ ಸುಭಾಷ್ ಚಂದ್ರ ನಗರ ಅಂತ ಹೇಳಿದರು. ಸೊ ಯಾರು ಡಾಬರ್ ಮ್ಯಾನನ್ನು ಸಾಕಿದ್ದಾರೆ, ಮರಿ ಮಾಡಿಸಿದ್ದಾರೆ, ಹಣ ಸಿಕ್ಕಾಪಟ್ಟೆ ಮಾಡಿರ್ಬೋದು. ಯಾಕೆ ಹೇಳಿದ್ರೆ ಅದಕ್ಕೆ ಏಜ್ ಆಗಿದೆ. ಕೊನೆಗೆ ಅದನ್ನು ಬಿಟ್ಟು ಬಿಟ್ಟಿದ್ದಾರೆ. ಹಿಂದಿನ ಎರಡೂ ಕಾಲು ಊತ ಇದೆ, ಸೊಂಟದ ಕೆಳಗೆ ಗಾಯ ಇದೆ, ಹುಳ ಆಗಿದೆ. ಸೊ ಹಾಗೆ ಡಾಬರ್ ಮ್ಯಾನ್ ನಾಯಿ ಹೇಳಿದರೆ ಹೇಗಿರ್ತದೆ? ಸೊ ಅದನ್ನು ನೋಡುವಾಗ ನನಗೆ ತುಂಬ ಬೇಜಾರಾಯಿತು. ಹಾಗೆ ತಂದು ಕೊಡು ಹೇಳಿದರೆ ನನಗೆ ತಂದು ಕೊಟ್ಟರು. ನಾನೇ ಹೋಗ್ತಿದ್ದೆ, ಬಟ್ ನಾನು ಬೇರೆ ತುಂಬ ಕೆಲಸದಲ್ಲಿತ್ತು, ನಂದು ಕೆಲಸ ಎಲ್ಲ ಪೆಂಡಿಂಗ್ ಇತ್ತು. ಹಾಗೆ ತಂದು ಕೊಡು ಹೇಳಿದರೆ ನನಗೆ ತಂದು ಕೊಟ್ಟರು. ನಮ್ಮ ಆಟೋ ಅಂಕಲ್ ವಿಕ್ಟರ್ ಅಂಕಲ್ ಇದ್ದಾರಲ್ಲ, ಅವನಿಗೆ ಪಾಪ ಅವರಿಗೆ ಹೇಳಿದೆ, ಅವ್ರು ನನಗೆ ಇಮಿಡಿಯೇಟ್ ಹೆಲ್ಪ್ ಮಾಡ್ತಾರೆ ಏನಾದರೂ ಇದ್ದರೆ. ಸೊ ಹಾಗೆ ತಗೊಂಡು ಬಂದಿದ್ದಾರೆ. ಯಾವ ದರಿದ್ರದವ ಬಿಟ್ಟಿದ್ದಾನೆ ನಂಗೆ ಗೊತ್ತಿಲ್ಲ, ಆದರೆ ಉದ್ಧಾರ ಖಂಡಿತವಾಗ್ಲೂ ಆಗಬಾರ್ದು. ಅದು ಇವತ್ತು ನನ್ನ ಕೈಗೆ ಸಿಕ್ಕಿದ ಮೇಲೆ ಉಂಟಲ್ಲ, ಅವನು ಇವತ್ತಿನಿಂದಲೇ ಹಾಳಾಗಿ ಹೋಗಬೇಕು. ನಾನು ದೇವರ ಹತ್ರ ಹಾಗೆ ಬೇಡ್ಕೊಳ್ತೇನೆ, ಉದ್ಧಾರ ಆಗಬಾರ್ದು, ಹಾಳಾಗಿ ಹೋಗ್ಬೇಕಂತ ಹೇಳಿ. ಯಾಕೆ ಹೇಳಿದ್ರೆ ಮೂಕ ಪ್ರಾಣಿಗಳ ಕಣ್ಣಲ್ಲಿ ನೀರು ಯಾರು ತರಿಸ್ತಾನೆ ನೋಡಿ, ಯಾರೇ ತರಿಸ್ಲಿ, ಅವನು ಎಷ್ಟೇ ದೊಡ್ಡ ಇರಲಿ, ಅವನು ಎಷ್ಟೇ ಪೂಜೆ ಪುನಸ್ಕಾರ ಮಾಡಲಿ, ಖಂಡಿತ ಅವನು ಒಳ್ಳೇದಾಗೋದಿಲ್ಲ, ಖಂಡಿತ ಅವನಿಗೆ ಒಳ್ಳೇದಾಗೋದಿಲ್ಲ. ಯಾಕೆ ಹೇಳಿದ್ರೆ ಆ ಪರಿಸ್ಥಿತಿ, ಆ ನಾಯಿಯ ಪರಿಸ್ಥಿತಿ ನೋಡಿ ತುಂಬ ಬೇಜಾರಾಯಿತು. ಅಷ್ಟು ಕೆಟ್ಟ ಪರಿಸ್ಥಿತಿಗೆ ತಂದ ಮನುಷ್ಯ ಖಂಡಿತ ಉದ್ಧಾರ ಆಗೋದಿಲ್ಲ, ಅವನಿಗೆ ಒಳ್ಳೇದು ಕೂಡ ಆಗೋದಿಲ್ಲ. ಆ ನಾಯಿಗೆ ಎಷ್ಟು ನೋವಾಗಿದೆ, ಅದಕ್ಕಿಂತ ಎರಡರಷ್ಟು ನೋವು ಅವನು ತಿಂತಾನೆ. ಈಗ ನಮ್ಮ ಆಸೆಯಲ್ಲಿದೆ, ಅಂದರೆ ಬೇರೆ ನಾಯಿಯನ್ನು ನೋಡಿ ಹೆದರ್ತದೆ ಮತ್ತು ಬೊಗಳ್ತಾ ಇತ್ತು. ಅದಕ್ಕೆ ನಾನು ಎಲ್ಲಿಯಾದರೂ ಸುಮ್ಮನೆ ಬೇಡ, ಹೊಸದಲ್ಲ, ಅದಕ್ಕೂ ತೊಂದರೆ ಆಗಬಾರ್ದು, ಇವರಿಗೂ ತೊಂದರೆ ಆಗ್ಬಾರ್ದು, ಇವರಿಗೂ ಅವರಿಗೂ ಫ್ರೆಂಡ್ಶಿಪ್ ಆಗಬೇಕು. ಅದಕ್ಕೋಸ್ಕರ ಈಗ ಶೆಲ್ಟರ್ನ ಒಳಗೆ ಹಾಕಿದ್ದೇನೆ, ಊಟ ಇಟ್ಟಿದ್ದೇನೆ, ನೀರಿಟ್ಟಿದ್ದೇನೆ, ಟ್ಯಾಬ್ಲೆಟ್ ಕೂಡ ಹಾಕಿ ಆಯಿತು. ಯಾಕೆ ಹೇಳಿದರೆ ಹುಳ ಆದದ್ದು ಹುಳ ಹೊರಗೆ ಬರಬೇಕು. ಸೊ ನಾಳೆಯಿಂದ ಆ್ಯಂಟಿಬಯೋಟಿಕ್ ನಾನು ಸ್ಟಾರ್ಟ್ ಮಾಡ್ತೇನೆ. ದೇವರು ಅವನನ್ನು ಖಂಡಿತ ಉದ್ಧಾರ ಮಾಡೋದಷ್ಟೇ.